ಎಲ್ರಿಗೂ ನಮಸ್ಕಾರ. ನಾವು ಕೃಷಿ ಕಾಲೇಜ್ ನೌಲೆಯಿಂದ ಬಂದಿದ್ದು, ಗ್ರಾಮೀಣ ಕೃಷಿ ಕಾರ್ಯಾನುಭವ ಚಟುವಟಿಕೆಯ ಪ್ರಯುಕ್ತ ಇಂದು ನಾವು ಶಿವಕುಮಾರ್ ಅನ್ನೋರ ತೋಟಕ್ಕೆ ಬಂದಿದ್ದು. ಅಡಿಕೆ ತೋಟ ಇದು. ಇವ್ರದ್ದು ಅಡಿಕೆ ತೋಟದಲ್ಲಿ ಕೊಳೆ ರೋಗ ಬಂದಿದೆ ಅಂತ ಹೇಳಿದ್ರು. ಅದೇ ಕಾರಣಕ್ಕಾಗಿ ನಾವು ಇಲ್ಲೊಂದು ವಿಸಿಟ್ ಇಟ್ಕೊಂಡ್ವಿ. ಹಂಗೆ ಇವತ್ತು ತೋಟದಲ್ಲಿ ಇದ್ದೀವಿ. ನಾವು ನೋಡಿದ ಪ್ರಕಾರ ಇಲ್ಲಿ ಕೊಳೆ ರೋಗ ಅಟ್ಯಾಕ್ ಆಗಿದೆ. ಅದೇ ರೀತಿ ನಾವು ಸಜೆಸ್ಟ್ ಮಾಡಿದ್ವಿ ಅವ್ರಿಗೆ, ಬೋರ್ಡೋ ದ್ರಾವಣವನ್ನು ಸಜೆಸ್ಟ್ ಮಾಡಿದ್ವಿ. ನಮ್ಮ ಪ್ಯಾಥಾಲಜಿ ಡಿಪಾರ್ಟ್ಮೆಂಟಿಂದ ನಾವು ಸಲಹೆ ಪಡೆದು ಬೋರ್ಡೋ ದ್ರಾವಣವನ್ನು ನಾವು ಸಜೆಸ್ಟ್ ಮಾಡಿದ್ವಿ. ಅದೇ ಪ್ರಕಾರ ಇವತ್ತು ಅವರು ತುತ್ತ ಸುಣ್ಣವನ್ನು ತಂದು ಬೋರ್ಡೋ ದ್ರಾವಣ ತಯಾರಿಸಿ ಹೊಡೆಯುತ್ತಿದ್ದಾರೆ. ಈಗ ನಾವು ನೋಡ್ಬೋದು, ಅಲ್ಲಿ ಕೊಳೆ ರೋಗ ಇದೆ, ಅಲ್ಲಿ ಹೋಗಿ ನೋಡೋಣ. ಈಗ ಈಗ ನೀವು ನೋಡ್ಬೋದು, ಇಲ್ಲಿ ಕೊಳೆ ರೋಗ ಅಟ್ಯಾಕ್ ಆಗಿದೆ. ಇಲ್ಲೆಲ್ಲ ಉದುರಿದೆ ನೋಡಿ ಎಲ್ಲ ಅಡಿಕೆ. ಇಲ್ಲಿ ನೋಡ್ಬೋದು, ಬೂರ್ಸ್ಗಳೇನು ನೋಡ್ಬೋದು ನೀವು. ಬಿದ್ದಿರೋ ಅಡಿಕೆಯಲ್ಲಿ ಬೂರ್ಸ್ ಬೆಳೆದಿದೆ. ಇದು ಮತ್ತು ಹಾನಿಯಾಗಬಾರ್ದು ಅಂತ ಅವರು ಔಷಧಿ ಸ್ಪ್ರೇನೇ ತಗೋತೀನಿ ಅಂತ ಅಂದರು. ಅದಕ್ಕಾಗಿ ಬೋರ್ಡೋ ಸಜೆಸ್ಟ್ ಮಾಡಿದ್ವಿ ನಾವು. ನೋಡ್ಬೋದು ನೀವು, ಎಷ್ಟೊಂದು ಇನ್ನೂ ಬೆಳೆದಿಲ್ಲ ಈ ಅಡಿಕೆ, ಅವ್ರಿಗೆ ವೇಸ್ಟ್ ಆಗುತ್ತೆ ಅದಕ್ಕಾಗಿ. ಈ ಮರ ನೋಡ್ಬೋದು ನೀವು. ಈಗ ನಾನು ತಟ್ಟಿದ್ರೆ ಹಿಂಗೆ ಉದುರತ್ತೆ ನೋಡಿ. ನಾವು ಈ ರೀತಿ ಮರವನ್ನು ಹಿಂಗೆ ಟ್ಯಾಪ್ ಮಾಡಿದ್ರೆ ಮೇಲಿಂದ ಅಡಿಕೆಗಳು ಉದುರತ್ತೆ, ನೋಡ್ಬೋದು ಇಲ್ಲಿ. ಈಗ ನಾವು ಅಲ್ಲಿ ಔಷಧಿ ಸ್ಪ್ರೇ ಮಾಡ್ತಾ ಇದ್ದಾರೆ ಮತ್ತೊಂದು ಹೊಲದಲ್ಲಿ. ಅಲ್ಲಿ ಹೋಗಿ ನೋಡೋಣ ತೋಟದಲ್ಲಿ ಔಷಧಿ ಸ್ಪ್ರೇ ಮಾಡೋದನ್ನ. ಬನ್ನಿ, ಈಗ ಔಷಧಿ ಹೊಡೆಯಲು ಬಂದಿದ್ದೀವಿ, ನೋಡೋಣ ನಾವು ಯಾವ ರೀತಿ ಔಷಧಿ ಹೊಡಿತಾ ಇದ್ದಾರೆ ಅಂತ. ನೋಡ್ಬೋದು, ಟ್ರ್ಯಾಕ್ಟರ್ ಅಲ್ಲಿ ಮಷಿನ್ ಫಿಟ್ ಆಗಿದೆ. ಎರಡು ಜನ ಕೂತ್ಕೊಂಡು ಔಷಧಿ ಹೊಡಿತಾ ಇದ್ದಾರೆ. ಇದೊಂದು ಎಂಟತ್ತು ವರ್ಷದ ತೋಟ ಆಗಿರೋದ್ರಿಂದ ಟ್ರ್ಯಾಕ್ಟರ್ ಅಲ್ಲಿ ಕೆಳಗಡೆ ಕುಂತ್ಕೊಂಡೆ ಹೊಡಿಬೋದು.
ಇದೆ ನಮ್ಮದು ನಾಲ್ಕು ಎಕರೆ ಫಲಕ್ಕೆ ಬರ್ತಾ ಇರೋದು, ಒಂದು ಎಕರೆ ಇನ್ನು ಸ್ಟಾರ್ಟಿಂಗ್ ಇದೆ ಅಡಿಕೆ.
ಹಾ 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 ಈಗ ಮತ್ತೆ ಯಾವ ಯಾವ ಬೆಳೆ ಬೆಳೆದಿದ್ದೀರಾ?
ಒಂದು ಎಕರೆಯಲ್ಲಿ ಬಾಳೆ ಹಾಕಿದ್ದೀವಿ, ಇನ್ನು ಇನ್ನು ಉಳಿದಿದ್ದೆಲ್ಲ ಅಡಿಕೆನೆ.
ಹಾ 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 ನಾಲ್ಕು ಎಕರೆ ಫಲ ಬರ್ತಾ ಇರೋದು.
ಹ್ಞೂ, ಫಲ ಬರ್ತಾ ಇರೋದು ಅಡಿಕೆ.
ಹಾ ಹಾ ಆ ಒಂದ್ ಎಕರೆ ಎಷ್ಟು ವರ್ಷದ ಮರಿ?
ಎರಡು ವರ್ಷದ ಅಡಿಕೆ ಗಿಡ ಅದು.
ಎರಡು ವರ್ಷದ ಅಡಿಕೆ ಗಿಡ.
ಹಾಂ,
ಗೊಬ್ಬರ ಅದು ಏನೇನು ಕೊಡ್ತೀರಾ ನೀವು?
ಗೊಬ್ಬರ ಸಗಣಿ ಗೊಬ್ಬರ ಹಾಕ್ತೀವಿ, ಆಮೇಲೆ ಕುರಿದು ಡಿ ಎ ಪಿ ಹತ್ತು ಇಪ್ಪತ್ತಾರು, ಟಿಮಿಟು ಬೇವಿನ ಹಿಂಡಿ.
ಹಾ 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 ಆ ನಂತರ ಇದು ರೋಗಗಳು ಏನೇನು ಕಂಡು ಬಂದಿದಾವೆ ನಿಮ್ಮ ತೋಟದಲ್ಲಿ?
ನಮಗೆ ಕೊಳೆ ರೋಗ ಒಂದು ಭಾಳ ಬಂದಿದೆ, ಆಮೇಲೆ ಕ್ರಾಸ್ಗಣ್ಣು ಕೆಲವು ಗಿಡಗಳು, ಆಮೇಲೆ ಇಡುಮುಂಡಿ ರೋಗ ಅಡಿಕೆಗೆ.
ಹಾ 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 ಇಡೀ ಮುಂಡಿಗೆ.
ಹ್ಞೂ,
ಈಗ ನೀವು ಇದಕ್ಕೆ ಕೊಳೆ ರೋಗಕ್ಕೆ
ಕೊಳೆ ರೋಗಕ್ಕೆ ಮೈಲ್ ತುತ್ತ ಸುಣ್ಣ ಹೊಡೆದಿದ್ದೀವಿ, ಹೊಡಿತಾ ಇದ್ದೀವಿ ಇವತ್ತು.
ಮೈಲ್ ತುತ್ತ ಸುಣ್ಣ. ಹಾ.